Hello, welcome back to my YouTube channel. ಈ ವಿಡಿಯೋದಲ್ಲಿ ನಮ್ಮ ಸ್ವೀಟಿಗೆ ನಮ್ಮಮ್ಮ ಅಂದರೆ ಎಷ್ಟು ಇಷ್ಟ ಅಂತ ನೀವೇ ನೋಡಿ.
ಬಿಡು, ನಂದು ಬರ್ತಿ.
ಭಾರತಿ ಅಮ್ಮನ್ ಅವನಂತೆ ಭಾರತಿ.
ಬಿಡು, ನಂದು ಬರ್ತಿ. ಬಿಡು.
ನಂದು ಅನ್ನಮ್ಮ.
ಬಿಡು, ನಂದು ಬರ್ತಿ.
ನಂದು ಅನ್ನಮ್ಮ, ನಂದು ಅನ್ನು.
ನಿಂದು, ನಂದು ಬಿಡು, ಬಿಡು.
ಬಿಡೋ ಅನ್ನು, ಬಿಡೋ ಅನ್ನು,
ನಂದು ಅನ್ನು, ಒಡಿ ಒಡಿ, ನಂದು ಅನ್ನು.
ಅಮ್ಮ, ನಂದು ಬಿಡೆ.
ಅಷ್ಟೇ.
ಒಡಿ ಒಡಿ ಒಡಿ, ನಂದು ಅಂತ ಹೇಳು, ಒಡಿ.
ನಂದು, ನಂದು.
ನಂದು ಅನ್ನು. ಇಲ್ಲ, ಬಿಡಲ್ಲ ಅನ್ನು, ಬಿಡಲ್ಲ ಅನ್ನು, ಬಿಡಲ್ಲ.
ಅವನು ನಂದು, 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 ನಂದು ಬಿಡ.
ಭಾರತಿಗೆ ಹೇಳು, ಕಚ್ಚಿ ಬಿಡ್ತಾಳೆ. ಕಚ್ಬಿಡು ಅವನಿಗೆ, ಕಚ್ಬಿಡು, ಕಚ್ಬಿಡು,
ಅಯ್ಯೋ,
ಕೋಪ ನೋಡ್ದ?
ಕಚ್ಬಿಡು ಅವನಿಗೆ, ಕಚ್ಬಿಡು.
ಕಚ್ಬಿಡು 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 ಕಚ್ಬಿಡು.
ಅಷ್ಟೇ
ಅಯ್ಯಮ್ಮ, ಈ ಸರಿಯಾಗಿ ಸ್ವಾಮಿ.
ಅಷ್ಟೇ, ಒಯ್ತಾ ಇರ್ಬೇಕು,
ಅಷ್ಟೇ ಅನ್ನು, ಅಷ್ಟೇ.
ಹಾ, ಅಷ್ಟೇ.
ಒಯ್ತಾ ಇರ್ಬೇಕು.
ಒಯ್ತಾ ಇರ್ಬೇಕು. ನಿಂಗೇಳು ಹಿಂಗೇಳು, ಅಷ್ಟೇ ಅನ್ನು, ಅಷ್ಟೇ.
ಮಗನೇ
ಮಗನೇ, ಶು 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 ಶು.
ಹುಚ್ಚು ತಿಂದ ಹುಚ್ಚು.
ಮಗನೇನು, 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 ಬಾಯಿಲಿ ಎತ್ಕೊಂಬೈಲಿ ಶಾಂಪು.
ಚಿಕ್ಕ ಇರೋ, ಕೈಗೆ ಹಾಕ್ತಾ ಇದ್ದೀನಿ, ಕೈಗೆ ಹಾಕ್ತಾ ಇದ್ದೀನಿ.
ಇಲ್ಲ, ನೀನ್ ನನಗೆ ನೀನೇ ಹಚ್ಕೊಳ್ಳೋದು. ಹಾಕು. ಅಯ್ಯ, ಹಚ್ಬೇಡ, ಹಚ್ಬೇಡ ನೀನು. ಹಂಗೆಲ್ಲ ಹಚ್ಬೇಡ. ಯಾಕೆ ಹಚ್ಚೋದು?
ನಂದು ಭಾರತಿ ಅಮ್ಮ ಅನ್ನು, ನಂದು ಅಮ್ಮ ಅನ್ನು.
ಹಾ,
ಹೊಡಿತೀನಿ ಅನ್ನು, ಹೊಡಿತೀನಿ ನಿಂಗೆ ಅನ್ನು.
ಹೊಳಿತಿ, ನಾವೇ ಹೊಳಿತಿ.
ಹಿಂಗೆ
ಏಟು ಬೇಕಾ ಅನ್ನು.
ಬೇಕಾ?
ಮುಚ್ಚು ಬಾಯ್, ಮುಚ್ಚು ಬಾಯ್,
ನೀನ್ ಚೆನ್ನಾಗಿದೆ ಹೇಳ್ಕೊಡ್ ನೀನು.
ಚುಪ್ಪಿಟ್ ಅನ್ನು.
ಏಯ್ ಏಯ್, ಕೈ ನೀನು ಕೊಡ್ಬೇಡ ಕಣ.
ನಂದು ಭಾರತಿ ಅನ್ನು,
ಆ ಕೈ ಕೊಡ್ಬೇಡ ಸುಮ್ಮನೆ. ನಂದು.
ನಂದು ಅನ್ನಮ್ಮ, ಒಡಿ, ನಂದು ಅನ್ನು.
ಆ ಕೈ ಕೊಡ್ಬೇಡ ಕಣಮ್ಮ ನೀನು. ನೀನು ಅಲ್ಲೋಡ, ನಮ್ಮಮ್ಮ ಕೊಡ್ತಾ ಕುಟ್ಟೋಯ್ತಲ್ವ.
ನಂದು ಭಾರತಿ ಅನ್ನು.
ಗೊಂಬೆ ಭಾರತಿ ಯಾರ್ದಮ್ಮ?
ಓಯ್, ನಿಂದ ಬರ್ತಿ. ಓಯ್, ಬರ್ತಿ ನಿಂದ. ನಂದು ಬರ್ತಿ.
ನಮ್ಮಮ್ಮಮ್ಮ.
ಇನ್ನೊಂದ್ಸತಿ ನನ್ನ ಲೈಫಲ್ಲಿ ಜ್ಯೂಸ್ ಹಾಕೊಟ್ರಪ್ಪ.
ಅಮ್ಮ, ಹ್ಯಾಪಿ ಬರ್ಡೇ ಹೆಂಗಮ್ಮ? ಹ್ಯಾಪಿ ಬರ್ಡೇ ಟು
ಅದೆಲ್ಲ ಬೇಡ.
ಬಿಡು ಬಿಡು ಬಿಡು.
ಚಿಕ್ಕಿ. ನಂದು ಅನ್ನು, ನಂದು ಚಿಕ್ಕಿ ಅನ್ನು, ನಂದು ಚಿಕ್ಕಿ ಅನ್ನು, ನಂದು ಅನ್ನು.
ನಮ್ಮಮ್ಮಿ, ನಮ್ಮಮ್ಮಿಗೆ ನೀನು ಹಂಗೆಲ್ಲ ಮಾಡ್ಬೇಡ. ಹೋಗು ಹೋಗು ಹೋಗು, ಬಿಡು,
ನಂದು.
ಹೋಗು ಹೋಗು, ಬೇಡ ಬಿಡು.
ಇದೊಂದು ಬಲ ಬಲ ಬಿತ್ತು.
ಏನು ಎಲ್ಲಿಗೆ? ಹಂಗೆ ಬಾ ನೀನು.
ಅಯ್ಯಯ್ಯೋ, ಏನೇ ಇದು?
ಅದಕ್ಕೆ ಹೇಳಿದ್ದು.
ಹೇ ನಮ್ಮಮ್ಮ ಬಿಡೆ ನೀನು.
ಅದಂತೂ ಕೈಗೆ ಹಚ್ಕೊಂಡು ಹಚ್ಕೊಂಡು ಖಾಲಿ ಆಗಿಲ್ಲ.
ನಿಮ್ಮಮ್ಮಿಗೆ ಹಚ್ಚೋಗು. ನಿಮ್ಮಮ್ಮಿ ಎಲ್ಲಿ? ನಿಮ್ಮಮ್ಮಿಗೆ ಹಚ್ತೀನಿ ನಾನು,
ಅವಳು ಬರ್ತಾಳೆ, ಅವಳಾರ್ಧ ಹಿಂಗೆ ಹಚ್ಚೋದು.
ನಿಮ್ಮಮ್ಮಿಗೆ ಹಚ್ತೀನಿ ನಾನು.
ಹಚ್ಕೊ ಹೋಗೋನು.
ಹಚ್ಲಾ?
ಹ್ಞೂ, ನಂದು ಬಿಡ,
ನೀನ್ ಸುಮ್ಮನೆ ಮಲಿಕೋ ಅನ್ನು.
ಇರೋ, ಒಂದ್ ನಿಮಿಷ, ಒಂದ್ ನಿಮಿಷ ಮಾತಾಡ್ಸು. ಸ್ನಾನ.
ನಂದು ಬಿಡ.
ಸುಮ್ಮನೆ ಇರು, ಮುಚ್ಚು ಬಾಯಿ ಅನ್ನು, ಮುಚ್ಚು ಬಾಯಿ ಅನ್ನಮ್ಮ, ಅನ್ನಮ್ಮ,
ಮುಚ್ಚು ಬಾಯ್ ಅನ್ನು, ಅನ್ನು, ಮುಚ್ಚು ಬಾಯ್.
ಮುಚ್ಚು ಬಾಯ್.
ಅಷ್ಟೇ.
ಅಷ್ಟೇ ಹೇಳು.
ಓಯ್
ಮಗನೇ ಅನ್ನು,
ಸ್ಟುಪಿಡ್ ಅನ್ನು.
ಮಗನೇ ಅನ್ನು.
ಹೇಳಮ್ಮ.
ಅಮ್ಮ ಇಲ್ಲಿ ನೋಡಿಲ್ಲಿ.
ನಂದು ಬಾರ್ತೀನಿ. ಓ ಅಕ್ಕ,
ಕತ್ತೇನು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೀವಿ ನಾವು ಪಾಪ.
ಅಮ್ಮ ಕತ್ತೆ ಅನ್ನು, ಕತ್ತೆ ಅನ್ನಮ್ಮ ಅವನ್ನ. ಬಲಲ್ಲ ಅನ್ನು, ಬಲಲ್ಲ ಅನ್ನು.
ನೀ ಯಾರು ಹೇಳ್ಕೊಡಕ್ಕೆ ಅನ್ನು. ನೀ ಯಾರು?
ತವ.
ಹಾ, ಅಲ್ಲಿ ಕೈಗೂ ಹಚ್ದಂಗಾಯ್ತು, ಮುಖಕ್ಕೂ ಹಚ್ದಂಗಾಯ್ತು.
ಆಫ್ ಮಾಡೋಗದು.
ಹಾ, ತಲೆಗೆ ಹಚ್ಕೊ.
ಖಾಲಿ ಎಷ್ಟು ಪುಟ್ಟ ಆಚೆ ನಡಿ ಹೋಗೋಣ ಮನೆಗೆ.
ಬಾರಕ್ಕ ಅನ್ನು. ಅಲ್ಲಿ ಅಕ್ಕ ಅಕ್ಕ ನಿಂತೋಳಲ್ಲ ಅವಳಿಗೆ ಬಾನು.
ಇಲ್ಲ ಅಣ್ಣನ ಹೇಳು, ಮುಚ್ಚು ಬಾಯಿ ಅನ್ಬಿಡು ಒಂದ್ಸಲ.
ಮೌ ಸುಮ್ಮನಿರಮ್ಮ ನೀನು.
ಎಷ್ಟು ಮುಚ್ಚು ಬಾಯಿ ಅನ್ನು.
ಏನ್ ನೋಡ್ತಿದ್ಯಾ?
ಲೈಟ್ ಬೇಕಾ?
ಅರೆ ಅರೆ ಅರೆ, ಎಟಕ್ತೈತಾ? ಏನು ಏನ್ ಬೇಕು ನಿನ್ಗೆ? ಆ ಯಾವುದು ಹೆಸ್ರು ಹೇಳಿದ್ರೆ ಕೊಡ್ತೀನಿ.
ಓಯ್ ಹುಡುಗಿರು, ಏ ಬಾರಮ್ಮ ಒಳಕ್ಕೆ.
ಬಾರೇ ಬಾ
ಬಾ ಗೊಂಬೆಮ್ಮ, ಹೋಗೋಣ ಆಚೆ ಹೋಗೋಣ ಬಾ.
ಅಕ್ಕ. ನಂದು ಅಮ್ಮ, ನಂದು ಅಮ್ಮ, ಅಮ್ಮ ನಂದು. ಹೋಗು.
ನೋಡಿ ಹೆಂಗೆ
ನಂದು ಬರ್ತೀನಿ ಬಿಡಲ್ಲ.
ನಂದು ಬಿಡಲ್ಲ.
ಏಟು ಬೇಕಾ ನಿಂಗೆ ಅನ್ನು. ಹೊಟ್ಟೆ ಇಸುಕ್ಬಿಡ್ತಾಳಂತೆ.
ಕಚ್ಚು ಕಚ್ಚು ಬಂಗಾರಿ, ಕಚ್ಚೊಳಗೆ
ಆಚೆ ಆಚೆ ಹೋಗ್ಬೇಕಂತೆ. ಓ ಅಕ್ಕ,
ಆಚೆ ನಡೆಯುತ್ತೆ.
ಆಚೆ ನಡಿಯಂತೆ.
ಅಲ್ಲಿ ಆಚೆ ಹೋಗು.
ಬೇಕಾ ಅಕ್ಕ ಒದೆ?
ಹೋಗ್ ಹೋಗಣ್ಣು, ಹೋಗ್.
ನೀನು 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 ಹೋಗು.
ನಾನು ಹೋಗಲ್ಲ ಅನ್ನು, ಹೋಗಲ್ಲ ಅನ್ನು, ಹೋಗಲ್ಲ ಅನ್ನು.
ನಂದು ಅಮ್ಮ,
ಅಮ್ಮ ನಂದು.
ನಂದು ಭಾರತಿ.
ಓಯ್ ಅಮ್ಮ ಅಮ್ಮ ಅಮ್ಮ, ಇಲ್ಲಿ ನೋಡಿ ಇಲ್ಲಿ.
ನಂದು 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 ನಂದು.
ಓಯ್
ಹ್ಞೂ
ಜಾಣ.
ಓಯ್ ಅನ್ನು ಅವಳಿಗೆ.
ಹೋಗು.
ಓಯ್ ಅನ್ನೋಳ್ಗೆ ಬಿಡ್ತಾಳೆ. ಓಯ್ ಅನ್ನೋಳ್ಗೆ,
ಅವಳ ಅಲ್ಲಿ ಬೈ ನೋಡಿ ಕುತ್ಕೊಂಡ್ರೆ ನಂಗೆ ಎದ್ದೇಳಕ್ಕಾಗಲ್ಲ. ಎಲ್ಲ ಎದ್ದೇಳಮ್ಮ.
ಓಯ್ ಅನ್ನೋಳ್ಗೆ ಒಂದ್ಸತಿ ಲಾಸ್ಟ್ ಓಯ್ ಅಂದ್ಬಿಡು.
ಯಾರದು?
ಅಲ್ಲಿ
ಅಲ್ಲಿ.
ಅಕ್ಕ.
ಹೋಗಲ್ಲಿ. ಮಾಮಿ
ಮಾಮಿ ಮಾಡೋಗು ಅಂತ. ನಂದು ಭಾರತಿ.
ಮಾಮಿ ಎಲ್ಲಿ?
ಓ ಅಲ್ಲಿ
ಬಾ ಮಾಮಿ, ನೋಡೋಣ ನೋಡೋಣ ಬಾ ಮಾಮಿ.
ಕರ್ಕೊಂಡೋಗ ಅಮ್ಮ ನೀನು ಭಾರತಿನ. ಓ ಬಾರಿ.
ಮಾಡು, ಬಾಯ್ ಮಾಡು, ಬಾಯ್ ಮಾಡು, ಹೋಗೋಣ. ಇಲ್ಲ ಅಮ್ಮ, ಅಮ್ಮ ಸುಮ್ಮನೆ ಸುಮ್ಮನೆ. ಬಾಯ್, ಟಾಟಾ, ಸಿ you.
ಹೋಗ್ ಭಾರತಿ ಅಮ್ಮನ್ ಕರ್ಕೊಂಡು ಹೋಗ್ಬಿಡ, ಮತ್ತೆ ಕರ್ಕೊಂಬಂದ್ ಬಿಟ್ಬಿಡು. ನಂದು ಅಮ್ಮ.
ಸೊ ಇಷ್ಟೇ ಗೈಸ್ ಇವತ್ತಿನ ವಿಡಿಯೋ. ಈ ವಿಡಿಯೋ ಅಂತೂ ನಿಮಗೆಲ್ಲ ಇಷ್ಟ ಆಗೇ ಇರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. Because ಅಷ್ಟು ಎಂಟರ್ಟೈನಾಗಿ ಈ ವಿಡಿಯೋ ಇತ್ತು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ ನೋಡಿರೋರಿಗೆ. ಸೊ ಆದಷ್ಟು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹೇಗಿತ್ತು ಅಂತ ವಿಡಿಯೋ. Thank you.